ಅವ್ರ ಹೆಸರಲ್ಲಿ ಐತ್ರಿ? ಏನು ಹೆಸರೇನ್ರಿ?
ಇದೇ ಮನೆಯಲ್ಲಿದ್ರ?
ಇಲ್ಲ ಅದಾರ್ರಿ.
ಏ ಸೋಮು, ತಗೋಬೆ.
ಸ್ವಲ್ಪ ಛತ್ರಿ ಮೇಲೆ ಸುಮ್ಮನೆ.
ನನ್ನ ಕಡೆಯಿಂದ, ಸರ್ಕಾರ ಕಡೆಯಿಂದ ಮಾಡ್ತೇವೆ. ಬಿಡ್ ಬಿಡ್ ಬಿಡ್. ಸರ್ಕಾರ ಸರ್ಕಾರ ಕಡೆಯಿಂದನೂ ಮಾಡಿಸ್ತೇನೆ. ಇದು ನಿನ್ ಮಗಳ ಕಡೆಯಿಂದ.
ಈಗ ಹಿರೇಹಟ್ಟಿ ಅದಾವ್ರಿ, ಕಟ್ಟೆ ಹೋಗಿ ಬರ್ತಾವ ನೋಡ್ರಿ.
ಹಾಕಿದ್ದೀರಾ?
ಅಕೌಂಟ್ ಸದ್ಯಕ್ಕೆ.
ಬ್ಯಾಡ್ರಿ, ಇಂಥ ಮನೆಗಳು ನೀವೆಲ್ಲ ಪಾರ್ಷಲ್ ಅಂತ ಇದು ನಿಮ್ಗೆ ಕಂಡ್ರೆ ಕಾಣಿಸ್ತೈತೆ ಪಾರ್ಷಲ್ ಅಂತ.
ಇಂಜಿನಿಯರ್ ಹಾಕಿರ್ತಾರೆ.
ಯಾವ ಯಾವ ಅದನ್ನ ಹೇಳತ್ತೇನೆ, ಇದು ನಿಮ್ ಪಾರ್ಷಲ್ ಅಂತ ಕಾಣಿಸ್ತೈತಿ.
ನಮ್ಮ ಇಂಜಿನಿಯರ್ ಹಾಕಿರ್ತಾರೆ ಮೇಡಮ್.
ಯಾರು ಅವನು ಇಂಜಿನಿಯರು?
ನಾನು ಚೆಕ್ ಮಾಡಿಸ್ತೀನಿ ಮೇಡಮ್, ಜಾಸ್ತಿ ಮಾಡಿಸ್ತೀನಿ.
ಜಾಸ್ತಿ ಅಲ್ಲ, ಇದು ನಿಮ್ ಪಾರ್ಷಲ್ ಕಾಣಿಸುತ್ತಾ ಹೇಳ್ರಿ. ಈ ಮನ್ಯಾಗ ನೀವು ಹೋಗಿ ಉಳಿತೀರಾ ಹೇಳ್ರಿ.
ಆಗಲ್ಲ ಮೇಡಮ್.
ಮತ್ತೆ?
ತೆಗಿಸಿ ಕಟ್ಟಬೇಕು.
ಮತ್ತೆ
ನಮ್ಮ ಊರ್ ಪರಿಸ್ಥಿತಿನ ಹಂಗಾಗೈತ್ರಿ ಮೇಡಮ್, ಏನ್ ಮಾಡೋದು? ಭಾಳ
ಯಾರಾದ್ರೂ ಉಳಿತೀರಿ ಇಲ್ಲೇ ಹೋಗಿ ಆಫೀಸರ್ಗಳು? ನಾವು ಉಳಿತೇವೆ ಇಲ್ಲೇ. ಪರಿಸ್ಥಿತಿ ಐತಿ ಉಳಿಯುವಂತದ. ಇದಕ್ ನೀವು 10 ರೂಪಾಯಿ ಕೊಟ್ರೆ ಏನಂತಾರ ಅವರು? ಸರ್ಕಾರಕ್ಕ ಒಳ್ಳೆ ಹೆಸರು ಬರ್ಬೇಕಂದ್ರೆ ಗೌರ್ಮೆಂಟ್ ಸರ್ವೆಂಟ್ಗಳು ಚಲೋ ಕೆಲಸ ಮಾಡಿದ್ರೆ ಸರ್ಕಾರಕ್ಕೆ ಒಳ್ಳೆ ಹೆಸರು ಬರ್ತೈತಿ. ನೀವ್ ಇದನ್ನ ಮಾಡಿದ್ರೆ ಇದು 50%. ಇವೆಲ್ಲ ನಿಮ್ಮ ಮನೆಗಳು ಬಿದ್ರೆ ಹಿಂಗ್ ಮಾಡ್ತಿದ್ರೇನ?
ಇಂಜಿನಿಯರ್ ಕರೆಸಿ ಮಾಡಿಸ್ತೀನಿ ಮೇಡಮ್, ಇಂಜಿನಿಯರ್ ಕರೆಸಿ.
ಮಾಡ್ಸಿ, ರೀಡು ಮಾಡಿ ಅದನ್ನ.
ಸರಿ.
ಆಯ್ತು ಆಯ್ತು ಬೇ.
ಇನ್ನೊಂದ್ಸಲ.
ಇದನ್ನ ನಾನು ಇನ್ನೊಂದು ಇದನ್ನ ಮಾಡಿ 3 ಲಕ್ಷ ರೂಪಾಯಿ ಈ ಮನೆಗೆ ನಾ ಹಾಕಿ ಕೊಡ್ತೇನೆ.
ಅಲ್ಲಲ್ಲ, ಇಂಜಿನಿಯರ್.
ಇಂಜಿನಿಯರ್ ಇದಾರೆ.
ಯಾರು ಕರೀರಿ.
ಕರಿ.
ಇದನ್ನ 40%. ಯಾಕೆ?
40% ಹಾಕಿ madam, but not fit for habitation, to be demolished and rebuilt ಅಂತ ಹಾಕಿ.
ನಿನ್ನ ಮನಿ ಮಾಡಿದ್ರೆ 40% ಹಾಕ್ತಿ ಇದಕ್ಕೆ? ಇದು 40% ಹಾಕಿ ಕಾಣಿಸ್ತೈತಿ ನಿನಗ? ಯಾವ ಇಂಜಿನಿಯರ್ ನೀನು? ಯಾವ ಇಲಾಖೆ? ಏನಪ್ಪ, PRD engineer ಆಗಿ 40%ಗೆ ಎಷ್ಟು ರೊಕ್ಕ ಬರ್ತಾವ? ಎಷ್ಟು ರೊಕ್ಕ ಬರ್ತಾವ ಹೇಳು.
60,000 ಅಂತ ಹೇಳಿ.
ಯಾರು ಹೇಳಿದ್ರು 60,000 ಅಂತ? 10,000 ರೂಪಾಯಿ ಬರ್ತಾವ ನಿನಗೆ. ನಾ 10,000 ರೂಪಾಯಿ ಕೊಡ್ತೀನಿ, ಒಂದ್ ರಾತ್ರಿ ಈ ಮನ್ಯಾಗಿರು.
ರೀಡು ಮಾಡ್ತೀನಿ.
ಹೆಂಗ್ ರೀಡು ಮಾಡ್ತೀರಿ? ನೋಡತಿ ಇಲ್ಲಿ ಹೆಂಗೈತಿ ಪರಿಸ್ಥಿತಿ. ನಿಮ್ಮ ಮನಿಂದ ಕೊಡ್ತೀರಿ, ಸರ್ಕಾರದಿಂದ ರೊಕ್ಕ ಕೊಡಕ್ ನಾವು ಗಟ್ಟಿದಾಗ ಇದನ್ನ ನಿಮ್ಮ ಮನಿಂದ, ನಿಮ್ ಕಿಸೆಯಿಂದ ಕೊಡ್ತೀರಿ.
8 ದಿನ ಅದು ಬಂದೇ ಇಲ್ರಿ, ಇಂದ ಬಂದ ಜಾನಕಿ ತುಳ್ಕೊಂಡು.
ಮಾಡ್ರಿ ಅದನ್ನ, ರೀಡು ಮಾಡ್ರಿ.
ಇವತ್ತು ಮಾಡ್ತೀನಿ.
ನೀವು ಬಂದಿಲ್ಲಿ ಸ್ಥಾನಿಕ ನಿಂತ ಮಾಡಿದಿರಿ ಇದನ್ನ. ಅಮ್ಮ, ಮಾಡ್ಕೊಡ್ತೀನಿ. ತಹಸೀಲ್ದಾರ್ ಅವ್ರೆ, ಕೇರ್ ತಗೊಳ್ಳಿ. ಇಲ್ಲಿ ಮಟ್ಟ ಬಂದು ನಾನು ಹೇಳಿದೀನಿ ಅಂತಂದ್ರೆ ಅದು ಕೆಲಸ ಆಗಬೇಕು. ಸರ್ಕಾರ ಹೇಳಿದ್ರೆ ಒಬೆ ಮಾಡ್ರಿ.
ಎಲ್ಲರೂ ಒಳಗೆ ಬರ್ಬೇಕು.
ಕರೀಲ್ಲ ಇಂಜಿನಿಯರ್, ಕರೀಲ್ಲ ಒಂದಿಟ.
ಇಲ್ಲಿ ಬರ್ರಿ ಅವ್ರೆ.
ಕರಿ.
ಆಮच्या भागाला पण तसंच 5-5 हजार, 2-2 हजार भरून दिले पंचायतला.
ಬಾಯ್ಲಪ್ಪ, ಇದು ಕೊಡ್ತಿ 60,000 ಆಕೈತಿದ? ನಿನ್ ಪ್ರಕಾರ 60,000 ಆಕೈತಿದ? ಮನುಷ್ಯ ಅದಿರೋ ಏನದಿರ್ ನೀವು?
ಮೇಡಮ್, ಮಾಡಿಕೊಡ್ತೇನೆ. ಇದ್ರೊಳಗೆ ಮೂರು ಇದಾವೆ ಮೇಡಮ್.
ಸರ್ಕಾರಕ್ಕೆ ನಿಮ್ಮಿಂದ ಕೆಟ್ಟ ಹೆಸರು ಬರೋದು.
ಮಾಡಿಕೊಡ್ತೇನೆ.
ನಾವೇನ್ ರೊಕ್ಕ ಕೊಡೋಲ್ಲಂತೆ ಬಾಳೆ ಕೂತ?
ಇಲ್ಲಿ ಮಾಡ್ಕೊಡ್ತೇನೆ.
ನೋಡತಿ ಇದನ್ ಪರಿಸ್ಥಿತಿ.
ಜನಪ್ರತಿನಿಧಿಗಳು ಏನು ಕೆಲಸ ಮಾಡಲಿಲ್ಲ ಅಂತ ನಮ್ಮ ಮೇಲೆ ಬರ್ತಾರೆ ಎಲ್ಲ ಈ ನಮ್ಮನೆ ಮಾಡಿ.
ನೋಡತ್ತಿರಲ್ಲೇ ಕಿಸನ್ ಅಂತ ಕೊಡ್ತೀರಿ?
ಇಲ್ಲಿ ಮಾಡ್ಕೊಡ್ತೇನೆ.
ಅಲ್ಲಿ ಏನಾಗ್ಬಿಡ್ತೈತಿ?
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.